ಶ್ರೀ ಗೋಪಾಲಕೃಷ್ಣ ಪರಮಾತ್ಮನೇ ನಮಃ. ಶ್ರೀ ಗೋಮಾತೃಭ್ಯೋ ನಮೋ ನಮಃ. ಶ್ರೀ ಗೋವರ್ಧನ ಗೋಶಾಲೆಯಲ್ಲಿರುವ ಐದು ಕಾಲಿನ ನಂದಿ. ಇವತ್ತು ಗೋಪ್ರೇಮಿಗಳು ಸಾತ್ವಿಕರು ಆದ ಶ್ರೀಮತಿ ಸರಸ್ವತಿ ಮತ್ತು ಶ್ರೀ ಮಹಾಬಲೇಶ್ವರ್ ಮಾರಿಗೋಳಿ ಉಮಚ್ಕಿ ದಂಪತಿಗಳು ತಮ್ಮ ಮಗಳು ಮತ್ತು ಅಳಿಯ ಶ್ರೀಮತಿ ಪೂಜಾ ಮತ್ತು ಶ್ರೀ ದಿನೇಶ್ ದಂಪತಿಗಳ ಕ್ಷೇಮಾಭ್ಯುದಯಕ್ಕೆ ಸಂಕಲ್ಪವನ್ನು ಮಾಡ್ತಾ, ಅದೇ ರೀತಿಯಲ್ಲಿ ವಿಶೇಷವಾಗಿ ಮೊಮ್ಮಗಳಾದಂತಹ ಚಿರಜೀವಿನಿ ಧೃತಿ ಇವರ ಜನ್ಮದಿನದ ನಿಮಿತ್ತವಾಗಿ ವಿಶೇಷವಾದಂತಹ ಗೋಶಾಲಾ ಗೋವುಗಳ ಸೇವೆಯನ್ನು ಸಲ್ಲಿಸುವುದರ ಜೊತೆಗೆ ಈ ನಂದಿಯನ್ನು ಮುಂದಿನ ಅರ್ಧ ವಾರ್ಷಿಕ ದತ್ತು ಸ್ವೀಕಾರವನ್ನು ಮಾಡುವುದರ ಮೂಲಕವಾಗಿ ಈ ನಂದಿಕೇಶ್ವರನ ನಿರ್ವಹಣಾ ಸೇವೆಯನ್ನು ಒದಗಿಸಿಕೊಡುವುದರ ಮೂಲಕವಾಗಿ ಈ ಮಹತ್ ಕಾರ್ಯದಲ್ಲಿ ನಮಗೆ ಸಹಕಾರವನ್ನು ಮಾಡಿರ್ತಾರೆ. ಅವರಿಗೆ ಗೋಮಾತೆಯ ಪೂರ್ಣಾನುಗ್ರಹ, ಅದೇ ರೀತಿಯಲ್ಲಿ ನಂದಿವಾಹನ ಶಂಕರನ ಪ್ರೀತಿ ಸಿಕ್ಕು ಕುಮಾರಿಗೆ ಆಯುಷ್ಯ, ಆರೋಗ್ಯ, ಅಭ್ಯುದಯ, ಆನಂದ ಹಾಗೂ ಸದ್ವಿದ್ಯೆ ಆಸ್ತಿಕತ್ವಗಳು ಸಿದ್ಧಿಸಲಿ, ಹಾಗೆ ಕುಟುಂಬ ಪರಿವಾರಕ್ಕೆ ಉತ್ತರೋತ್ತರವಾದಂತಹ ಶ್ರೇಯೋಭಿವೃದ್ಧಿಯಾಗಲಿ ಎಂಬಂತೆ ಪ್ರಾರ್ಥಿಸಿಕೊಳ್ಳುತ್ತೇವೆ. ನಮಸ್ಕಾರ.